ಇದು ಶುಕ್ರವಾರದ mini vlog ಆಗಿದೆ. ಸೊ ಬೆಳಗ್ಗೆನೇ ಎದ್ದು ಬೇಗ ಬಾಗಿಲಿಗೆ ರಂಗೋಲಿಯನ್ನು ಹಾಕಿ, ಅದಾದ ನಂತರ ಪೂಜೆ ಮಾಡ್ಕೊಳ್ಳಿಕ್ಕೆ ಅಂತ ಬಂದೆ. ಸೊ ಇಲ್ಲಿ ಸಿಂಪಲಾಗಿ ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಶುಕ್ರವಾರದ ಪೂಜೆಯನ್ನು ಮಾಡ್ಕೊಳ್ತಾರೆ, ಒಬ್ಬೊಬ್ಬರು ಗ್ರ್ಯಾಂಡಾಗಿ ಮಾಡ್ಕೊಳ್ತಾರೆ. ಸೊ ನಾನಿಲ್ಲಿ ವರಮಹಾಲಕ್ಷ್ಮಿನ ಮೊದಲನೇ ಸಲ ಮಾಡಬೇಕಂತ ಅಂದ್ಕೊಂಡು ಇಲ್ಲಿ ಸ್ವಲ್ಪನೇ ಸಿಂಪಲ್ಲಾಗಿಯೇ ಸೊ ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಶುಕ್ರವಾರದ ಪ್ರತಿ ಶುಕ್ರವಾರ ಪೂಜೆನೂ ಕೂಡ ಇದೇ ರೀತಿಯಾಗಿ ಮಾಡ್ತೀನಿ. ಸೊ ದೀಪ ಎಲ್ಲ ಬೆಳಗಿಸಿ ಆದಮೇಲೆ ಇವಾಗ ಬ್ರೇಕ್ಫಾಸ್ಟ್ಗೆ ಏನು ಮಾಡಬೇಕಂತ ಹೇಳಿ ರಾತ್ರಿನೇ ಸಾಬುದಾನೆಯನ್ನು ನೆನೆಸ್ಲಿಕ್ಕೆ ಹಾಕಿದ್ದೆ. ಸೊ ಉಪವಾಸ ಇರೋದ್ರಿಂದ ಸಾಬುದಾನ ಎಲ್ಲ ನೆನೆದಿತ್ತು. ಸೊ ಹಾಗಾಗಿ ಇಲ್ಲಿ ಸಾಬುದಾನ ಕಿಚಡಿ ಮಾಡಲಿಕ್ಕೆ ಅಂತ ಮೊದಲು ಶೇಂಗಾ ಕಾಳನ್ನು ಹುರ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಹುರ್ಕೊಂಡಾದಮೇಲೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಇಲ್ಲಿ ಒಂದು ಬಟಾಟೆಯನ್ನು ಕಟ್ ಮಾಡಿ ಹಾಕ್ಕೊಂಡು, ಅದಾದ ನಂತರ ಸಾಬುದಾನೆಯನ್ನು ಹಾಕಿ, ಮತ್ತು ಇಲ್ಲಿ ಶೇಂಗಾ ಕಾಳಿನ ಸ್ವಲ್ಪ ಪುಡಿಯನ್ನು ಉದುರಿಸ್ತಾ ಇದ್ದೀನಿ. ಸೊ ಇಷ್ಟು ಮಾಡಿದರೆ ನಮ್ಮದು ಇಲ್ಲಿ ಸಾಬುದಾನ ಕಿಚಡಿ ರೆಡಿ ಆಗಿಬಿಡುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಅದಾದ ನಂತರ ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಏನೂ ಇರಲಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ರೈಸ್, ಸಾಂಬಾರು ಮತ್ತು ಸ್ವಲ್ಪ ಕಾಕಡಿ ಪಚಡಿಯನ್ನು ಮಾಡಿಕೊಂಡಿದ್ದೆ. ಸೊ ಅದಾದ ನಂತರ ಇಲ್ಲಿ ಸೊಸೈಟಿಯಲ್ಲಿ ಕೆಳಗಡೆ ಹೋದಾಗ ಇಲ್ಲಿ ಇಷ್ಟು ಚೆನ್ನಾಗಿ ಇದನ್ನು ಮಾಡಿದ್ರು ಅವರು ಗೌರಿ ಗಣಪತಿ ಹಬ್ಬಕ್ಕೆ ಅಂತ ಹೇಳಿ. ಸೊ ಕೇವಲ ಮುತ್ತಿನಿಂದನ ಮಾಡಿದ್ದಾರೆ. ಸೊ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಸೊ ಮನೆಗೆ ಬಂದೆ. ಈವ್ನಿಂಗ್ ಟೈಮ್ನಲ್ಲಿ ಸ್ವಲ್ಪ ಸ್ವೀಟ್ ಎಲ್ಲ ಮುಗಿದಿತ್ತು. ಹಾಗಾಗಿ ನಾನು ಹೊರಗಡೆ ಏನು ತರಲ್ಲ, ಮನೆಯಲ್ಲೇ ಮಾಡ್ಕೋಬೇಕಂತ ಹೇಳಿ ಈ ರೀತಿಯಾಗಿ ಬರ್ಫಿನ ಮಾಡಿಕೊಂಡು, ಇದ್ರ ವಿಡಿಯೋ ಬೇಕಾದರೆ ನನಗೆ.